ಹಾಯ್ ಗಾಯ್ಸ್, ಇವತ್ತು ಕಡಲೆಬೇಳೆ ಪಾಯಸ ಮಾಡುವ ವಿಧಾನ ತಿಳ್ಕೊಳ್ಳೋಣ. ಒಂದು ಕಪ್ ಕಡಲೆಬೇಳೆ, ಒಂದು ಸ್ಪೂನ್ ಗಸಗಸೆ, ಎರಡು ಸ್ಪೂನ್ ಅಕ್ಕಿ, ಆಮೇಲೆ ಸ್ವಲ್ಪ ದ್ರಾಕ್ಷಿ, ಗೋಡಂಬಿ, ಆಮೇಲೆ ಎರಡು ಏಲಕ್ಕಿ, ಆಮೇಲೆ ಒಂದು ಕಪ್ ಬೆಲ್ಲ, ಆಮೇಲೆ ಒಂದು ಕಪ್ ಕೊಬ್ಬರಿ, ಹಸಿದಾದರೂ ತೊಗೊಬೋದು, ಒಣಗಿರೋದಾದರೂ ತೊಗೊಬೋದು. ಆಮೇಲೆ ಒಂದು ಕುಕ್ಕರ್ಗೆ ತೊಳೆದಿರೋ ಕಡಲೆಬೇಳೆ ಮತ್ತು ಅಕ್ಕಿ ಹಾಕ್ಕೊಂಡು, ಕಡಲೆಬೇಳೆ ಮೆಷರ್ ಮಾಡ್ಕೊಂಡಿರೋ ಕಪ್ಪಲ್ಲೇ ಮೂರು ಕಪ್ ನೀರು ಹಾಕಬೇಕು. ಆಮೇಲೆ ಅದನ್ನು ಒಂದು ಸೆವೆನ್ ಟು ಸಿಕ್ಸ್ ವಿಷಲ್ಸ್ ಬೇಯಿಸಬೇಕು. ಇದನ್ನೆಲ್ಲ ಒಂದು ಸೈಡಲ್ಲಿ ಇಟ್ಕೊಂಡು ಒಂದು ಪ್ಯಾನ್ ತೊಗೊಂಡು ಅದಕ್ಕೆ ಒಂದು ಸ್ಪೂನ್ ಗಸಗಸೆನ ಇಟ್ಕೊಂಡಿದ್ವಲ್ಲ, ಅದನ್ನು ಸ್ವಲ್ಪ ಹೊತ್ತು ಒಂದು ಫೈವ್ ಮಿನಿಟ್ಸ್ ಫ್ರೈ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಬ್ರೌನ್ ಟರ್ನ್ ಆದಮೇಲೆ ಅದನ್ನು ಮತ್ತೆ ಬೇರೆ ಕಂಟೈನರ್ಗೆ ಹಾಕಿ ಇಡಬೇಕು. ಆಮೇಲೆ ಅದೇ ಪ್ಯಾನಿಗೆ ಎರಡು ಸ್ಪೂನ್ ತುಪ್ಪ ಹಾಕಿ ಗೋಡಂಬಿ ದ್ರಾಕ್ಷಿ ಇಟ್ಟಿದ್ವಲ್ಲ, ಅದನ್ನು ಫ್ರೈ ಮಾಡ್ಕೊಬೇಕು. ಇದನ್ನೆಲ್ಲ ಸೈಡಲ್ಲಿಟ್ಟು ಏಲಕ್ಕಿ, ಕೊಬ್ಬರಿ, ಗಸಗಸೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋಣ. ರುಬ್ಬಿರೋದೆಲ್ಲ ಒಂದು ಸೈಡ್ ಇಟ್ಟು ಒಂದು ಪಾತ್ರೆ ತಗೊಂಡು ಒಂದು ಕಪ್ ಬೆಲ್ಲ ಮತ್ತು ಅದಕ್ಕೆ ಒಂದು ಕಪ್ ನೀರು ಹಾಕಿ ಕಾಯಿಸ್ಕೊಬೇಕು. ಬೆಲ್ಲ ಎಲ್ಲ ಕರಗಾದ್ಮೇಲೆ ಅದನ್ನು ಒಂದು ಜರಡಿ ತಗೊಂಡು ಅದನ್ನು ಶೋಧಿಸ್ಕೊಂಡು ಒಂದು ಸೈಡಲ್ಲಿ ಇಡಬೇಕು. ಕುಕ್ಕರ್ ಕ್ಯಾಪ್ ಇವಾಗ ಓಪನ್ ಮಾಡಿದ್ದೀವಿ. ಯಾವ ಥರ ಬೆಂದಿರಬೇಕು ಅಂತ ತೋರಿಸ್ತೀವಿ ನೋಡಿ. ಇಷ್ಟು ಬೆಂದಿದ್ರೆ ಸಾಕು ಪಾಯಸ ಮಾಡೋದಕ್ಕೆ. ಈಗ ರುಬ್ಬಿಟ್ಕೊಂಡಿದ್ದ ಗಸಗಸೆ, ಕೊಬ್ಬರಿ ಮತ್ತು ಏಲಕ್ಕಿನ ಇದಕ್ಕೆ ಹಾಕೋಣ. ಇದೆಲ್ಲ ಆದಮೇಲೆ ಬೆಲ್ಲದ ಪಾಕ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಕುದಿಯೋದಕ್ಕೆ ಬಿಡೋಣ. ಇದು ಕುದಿಬೇಕಾದ್ರೆ ನಾವು ಸೈಡಲ್ಲಿ ಇಟ್ಕೊಂಡಿದ್ವಲ್ಲ ಗೋಡಂಬಿ ದ್ರಾಕ್ಷಿ, ಅದನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಇನ್ನೂ ಸ್ವಲ್ಪ ಹೊತ್ತು ಬೇಯಿಸಬೇಕು. ಬೇದಾದಮೇಲೆ ನಮ್ಮ ಕಡಲೆಬೇಳೆ ಪಾಯಸ ರೆಡಿಯಾಗಿರುತ್ತೆ. Subscribe for more videos. Thank you so much. Bye bye. Meet you in the next video.